ಬಂದ ನಾಲ್ ತೋಡ್ಸಿದ್ದಪ್ಪ.
ಹೆಂಗದೀಪ ಭೋಸಳೆ ಮಗನ.
ಆರಾಮದನ ಆರಾಮದನ.
ಆರಾಮದನ ಆರಾಮದನ.
ವಾ ಈಕಿಲ್ಲದಳಲ್ಲ ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದನರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರ ತಳಬರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದನರ ತವ ಕೂದಲ.
ಅಲ್ಲ, ಅತ್ತಾಗೇನಾರ್ದು ಗಟ್ರನೆ ಬೀಳುತ್ತ, ಮತ್ ನಮ್ಮ ರೊಟ್ಟಿ ಜಾರ ಏನ್ ಕೆಸರನೆ ಬೀಳುತ್ತನ್ರಿ?
ಅವ್ರಿ ಸ್ವಾಮಿ. ಏ
ಏಯ್ ಎಲ್ಲೇ ಅವ ಇವ ಅಂತ ಮಗನ ಸ್ವಾಮಿ ಅಂದ್ರೆ ಕಿಮ್ಮತ್ತಿಲ್ಲ. ಶೆಟ್ಟಿಗೆದ್ದು ಶಾಪ ಕೊಟ್ಟೇನ ತಗಿಲೇನ ಮೂರನೇ ಕಣ್ಣು.
ಬ್ಯಾಡಪ್ಪ, ನಿನ್ನ ಎರಡು ಕಣ್ಣನ್ನ ನೋಡಕ್ ಆಗವಲ್, ನಿನ್ನ ಮೂರನೇ ಕಣ್ಣು ತೆಗದೆ ಅಂದ್ರೆ ಸುಟ್ಟ ಹೋಗ್ಕನ್ನ.
ನಿಮ್ಮವನ ಮೂರನೇ ಕಣ್ಣು ನೋಡಿದೆ ಅಂದ್ರೆ ಅಲ್ಲೇ ಮಕ್ಕೊಂಡು ಬಿಡ್ತಿ.
ಬ್ಯಾಡ, ಆ ಮೂರನೇ ಕಣ್ಣು ತೋರ್ಸ.
ಮುಂದೆ ಬಾಣಿ ಅವಿ.
ಅವೇ ಅಂದಂಗ ಇವ್ರು ಸ್ವಾಮ್ಯಾರನು?
ಹಾ, ಸ್ವಾಮಿಗಳ್ರಿ ಅವ್ರು.
ಹೌದಾ? ಏನೇನ್ ಮಾಡ್ತಾರ ಸ್ವಾಮ್ಯಾರ?
ಭವಿಷ್ಯ ಹೇಳ್ತೀನಿ, ಹಿಂದಿಂದು ಮುಂದಿಂದು ಮ್ಯಾಲಿಂದು ನಡ್ಬರ್ಕಿಂದು ತೆಳಗಿಂದು ಸಹಿತ ಹೇಳ್ತೀನಿ.
ಭವಿಷ್ಯ ಹೇಳ್ತೀರಿ? ಹಿಂದಿಂದು ಮುಂದಿಂದು ಗೊತ್ತಾತಲು, ತೆಳಗಿಂದ ಏನ್ ನೋಡಿ ಹೇಳ್ತೀರಿ?
ಅಂಗಾಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ಹಂಗಾದ್ರ ನನ್ನೇನು ಕುಂದರ್ಸಿ ನೋಡ್ತಿರೋ ನಿಂದ್ರಿಸಿ ನೋಡ್ತಿರೋ?
ನಿಮ್ಮ ಅವನ್ ನಿನ್ನ ಡಬ್ಬ ಕೆಡಿವು ನೋಡ್ತೀನಿ.
ನೋಡೋ ದೊರೆಯಪ್ಪ, ನಾ ಏನ್ ಮಾಡಕ್ ಬರಲ್ಲ.
ಯಾವಲೆ ನೋಡವನ ಸುಮ್ಮ ತೋರ್ಸ್ಕೊಂಡು ಹೋಗ್ಬೇಕಟ.
ಏ ಹಂಗಾದ್ರ ನಂದಟ್ ಹೇಳ್ರಿ ಭವಿಷ್ಯನ.
ಏ ಆಗಂಗಿಲ್ಲ ಲೇ, ನಾವು ಗಂಡಸ್ರದ್ ಹೇಳಂಗಿಲ್ಲ, ನಮ್ಮದು ಬರೀ ಹೆಂಗಸ್ರ ಮಠ ನಮ್ಮದು.
ಯಾಕ್ರಿ? ಯಾಕೆಪ್ಪ ಗಂಡಸರ್ದೇನಾರ ಗಂಡ ಬಿರ್ ಸತ್ತನು ಕೈ
ಏನು ಮಗನ ನಿಂದ ಮುಟ್ಟಿದ್ರೆ ಜಾಲಿ ಕೊಡ್ಡ ಮುಟ್ಟಿದಂಗ ಆಗತ್ತ.
ಇನ್ನ ಹಾಕಿದು
ಇಲ್ಲಿ ಮುಟ್ಟ ಅವನ ಅವನ ಬೆಣ್ಣಿ ಬೆಣ್ಣಿ ಮುಟ್ಟಿದಂಗ ಆಗತ್ತ. ಹಂಗ ಅವನವ್ನ ಥಂಡ್ಯಾಗ ಬೆಚ್ಚಗಾಗತ್ತ.
ಹ್ಮ್ ಗ್ವಾನ್ಯ ಸಿಡು ಹಂಗ ಯಾರು ಹೊಡೆದಂಗ ಕಾಣೋದಿಲ್ಲ, ಅದಕ್ಕೆ ಬ್ಯಾನಿ ಮುಟ್ಟದಂಗ ಆಗತ್ತ.
ಯಾವ ಹೊಡ್ಯಾವ ಕರ್ಕೊಂಬ ಇಲ್ಲಿ ಜಾಡ್ಸೇದಾಗ ಓದಿತೀನಿ.
ಹಂಗ ಮಾಡ್ಬೇಡ್ರಿ ಅಪ್ಪ, ನಂದಟ್ ಭವಿಷ್ಯ.
ಏಯ್ ಹಡಂಗಿಲ್ಲ ಹೋಗ್ಲೇ, ನಮಸ್ಕಾರ ಮಾಡು ಮೊದಲು, ಸ್ವಾಮಿ ಕಿಮ್ಮತ್ತಿಲ್ಲ.
ಏ
ದೀರ್ ದೀರ್ಘ ದುರ್ಮರಣ ಪ್ರಾಪ್ತಿರಸ್ತು. ಬೆಳಗ್ಗೆ ಹೋಗೋ ಮುಂದೆ ಹಾರುಗೇರಿ ಕ್ರಾಸ್ನಾಗ ಆಕ್ಸಿಡೆಂಟ್ ಆಗಿ ಸಾಯಿಲ್.
ಇವಂತ ಸ್ವಾಮಿಗಳು ಮರ, ಎಲ್ಲರೂ ಒಂದ್ ವರ್ಷ ಬದುಕಿ ಬಾಳುವಂತ ಆಶೀರ್ವಾದ ಮಾಡಿದ್ರ ಅಲ್ಲಿ ಸಾಯಿ ಇಲ್ಲಿ ಸಾಯಿ ಏನ
ನಾವು ಹಂಗೆ ಯಾವ್ದಾಗಬಾರ್ದಂತೀವಿ ಅದು ಆಗ್ತೈತಿ, ಯಾವ್ದಾಗ್ಲಿ ಅಂತೀವಿ ಅದು ಬೇಕಂತ ಹೊಯ್ಕೊಂತ ಹೊಂಟೈತಿ.
ಸುಮ್ನೆ ಅಪ್ಪ ಅಮಾಸೆ ಐತಿ ಗೊತ್ತಾ, ನೀ ಹೇಳಿದ ಆಗಬಾರ್ದು.
ನೋಡೋದಿಲ್ಲ
ಅದನ್ನ ಒಂದ್ ಕೇಳ್ಕೊಳ್ ಹೇಳ್ರಿ ಭವಿಷ್ಯ ಹೇಳ್ರಿ.
ತಾ ದಕ್ಷಿಣತ.
ದಕ್ಷಿಣ ಕೊಡ್ಬೇಕ್ರೆ ಅವಿ, ನೀ ಎಷ್ಟು ಕೊಟ್ಟಿ ದಕ್ಷಿಣ?
ಹಾ ಹೊಸ ಬಿಲ್ಡಿಂಗ್ ನನ್ನ ಹೆಸರಿನಾಗ ಹಚ್ಚಾಳಕ್ಕೆ.
ಹಚ್ಚಿದಳ?
ಹಾ
ಏ ಬಿಡ್ರಿ, ಮತ್ತೆ ಎಟ್ ಕೊಟ್ಟಿ ದಕ್ಷಿಣ?
ಯಪ್ಪ, ಸ್ವಾಮಿಗಳಿಗೆ ಹತ್ತು ರೂಪಾಯಿ ಏನ್ರಿ ಸ್ವಾಮಿಗಳು?
ಹೇಳಲೆ.
ಏನ್ ಕಿಮ್ಮತ್ತಿಲ್ಲ ನಿಮಗ?
ಕಿಮ್ಮತ್ತಿಲ್ಲ ಹೇಳ.
ಏನ್ ಸ್ವಾಮಿಗಳು ಏನ್ ಜಾತ್ರೆಗೆ ಏನ್ ತೊಟ್ಲಾಡ್ಸಾರ ಮಾಡ್ಯಾರ?
ಹ್ಞೂ, ಏ ಏನ್ ಮಾಡಕತ್ತಿ?
ನಿಮ್ ಬಗ್ಗೆ ಹೇಳಕತ್ತನ್ರಿ.
ಹಾ ಹೇಳೆ ಹೇಳೆ.
ಹ್ಞೂ, ಸ್ವಾಮಿಗಳನ್ನ ಏನ್ ರಾಯಬಾಗ್ ಬಸ್ ಸ್ಟ್ಯಾಂಡ್ನಾಗ ಏನ್ ಪೈಕಂಡ್ ತೊಳೆಯರ್ ಮಾಡಿ? ಸ್ವಾಮಿಗಳು ಅಂದ್ರೆ ಏನ್ ಕಿಮ್ಮತ್ತಿಲ್ಲ?
ಅಲ್ಲ ಏನ್
ಸ್ವಾಮಿಗಳನ್ನ ಏನ್ ಮನಿ ಮನಿ ಅಡ್ಡಾಡಿ ಏನ್ ಕೂದ್ಲ ತುಂಬಾರ್ ಮಾಡಿ ಕಿಮ್ಮತ್ತಿಲ್ಲ?
ಏಯ್ ಹಂಗ ಹೇಳಬೇಡ, ಬರೋಬ್ಬರಿ ಆಗಂಗಿಲ್ಲ.
ಮತ್ರಿ
ಕೊಡ ಅಕ್ಕಿ ಕೈಯಾಗ ಒಂದ್ ಚಪ್ಪಲ್ ಕೊಡು, ನೀವಂತ ತಗೋ. ಇಲ್ಲಿ ನಡಬರಕ ಕುಂದಿರ್ತೀನಿ, ತಲೆಯಾಗಿನ ತೊಪ್ಪಳು ಚೊಂಗ್ ಹೊಡಿ. ಅವನು ಕಿಮ್ಮತ್ತಿಲ್ಲ ಅಂತ ಇರೋ ಕಿಮ್ಮತ್ ಇವನ ಕಳ್ಯಾಕತ್ತಾನ ಮಗ.
ಬ್ಯಾ ಬ್ಯಾಡ್ರಿ, ಕಿಮ್ಮತ್ತಿನ ಚಪ್ಪಲ್ ಹರಿದ್ ಹೊಕ್ಕ ಅನ್ನೋದು ವಿಚಾರ ಮಾಡಾಕತ್ತನ್ನ.
ಬಿಟ್ರೆ ಹೊಡೆಯೋ ಮಗ ನೀ.
ಆಯ್ತು, ಯಾಕೇನೋ ತಿಳಿಲ್ಲ ಕೆದಳ ಹತ್ತು ರೂಪಾಯಿ ಕೊಟ್ಟಾಳ, ವಿಚಾರ ಮಾಡ್ಬೇಡ್ರಿ ಅಪ್ಪರ.
ಆಕಿ ತಿಳಿಯಾರ್ದ ಕ್ಯಾಯಪ್ಪ ತಾತ.
ಹ್ಮ್, ನಾ ದಕ್ಷಿಣ ಕೊಡ್ತೀನಿ, ಇದ್ರಾಗ ಹೊಟ್ಟೆ ತುಂಬ ಊಟ ಮಾಡ್ರಿ. ಆ ಎರಡು ಜೋಡ್ ಅರ್ಬಿ ತಗೋರಿ, ಮತ್ತೇನಾರ ಮತ್ತ ಹೊಸ ಗಾಡಿ ಒಂದ್ ತಗೊಳಕತ್ತಿರಲ್ಲ, ಅದಕ್ಕೇನಾರ ರೊಕ್ಕ ಏನಾರ ಇದು
ಅವು ಮೂರ್ ಕೊಡ್ಬೇಕು ಬಾ ಮೊದಲು. ಅವು ಮೂರ್ ಗಾಡಿ ಹೋದ್ಮೇಲೆ ಹೊಸ ಗಾಡಿ ತಗೋಬೇಕು ಬಾ.
ಅವು ಮೂರು ಗಾಡಿ ಕೊಟ್ಟ ಮ್ಯಾಗ ಏನಾರ ಕೇಳಿದ್ರ ಅಂದ್ರ ಕೊಟ್ಟು ಬಿಡ್ರಿ ತಗೋರಿ.
ಮೂರು ನಿಂತ ರಗಡಾಗ್ಯಾವ ನಮಗ್. ಚಿಲ್ಲ ಇದೇನು ಸತ್ತಾಗ ಹನಿಗೆ ಬಡ್ಕೊಳಕೇನ್ಲೇ? ಏನಿದು ಚಿಲ್ಲರ್ ಒಂದ್ ರೂಪಾಯಿ?
ರುಕೋ ಜರ, ಆಕೆ ಎಷ್ಟು ಕೊಟ್ಟಾಳ, ನಾ ಎಷ್ಟು ಕೊಟ್ಟೆ, ಎರಡು ಸೇರಿ ಎಷ್ಟಾಯ್ತು?
ಹತ್ತು ಒಂದು ಹನ್ನೊಂದು.
ಬರೋಬರ ಸ್ವಾಮಿಗಳು ಯಾರ ಸುದ್ದು ಕೊಡ್ತಾರ?
ನೀನು ಮಂದಿ ಹಾಸಿಯಾಗ ಮಕ್ಕೊಂಡು ಹೇಳೋ ಮಗಾನ.
ಕಾಯಂ ಆ ಚಟ ಐತೆ ಐತ್ರಿ ನನಗೆ.
ಅದಕ್ಕೆ ಎರಡು ಸಲ ಕರೋನಾ ಬಂದು ಹೊಯ್ಕೊಂತ ಹೋದಿವಿ ನಾವು.
ಅವ್ ಹನ್ನೊಂದು ರೂಪಾಯಿ ಮೇಲೆ ಬೆಳ್ತಾನ ಹೊಯ್ಕೋರಿ.
ಯಾಕೈತ ಬಿಡು ಬಿಡು ಅಂತೈತಿ, ಬುಡಮೇಲ್ಲ ಆಗತೈತಿ, ಈ ಜಾಗದಾಗ ಬಲ ಇಲ್ಲ. ಅಲ್ಯಾಕ ಹೋದಿಲ್ಲ
ಆಗ ಹೇಳಿದ್ರ ಕಮಿಟಿಯರ್ ಫೋನ್ ಹಚ್ಚಿ ಹೇಳ್ತಿದ್ನಿಲ್ರಿ ಅಲ್ಲಿ ಬಲ ಇಡ ಅಂತ ಹೇಳಿ.
ನೀ? ಅಲ್ಯಾಕ ಹೋದಿ?
ಇಷ್ಟೆಲ್ಲ ತಟ್ಟ ಆಸೆರ್ ಬಲನ ಇಲ್ಲ ಅಂದ ಮೇಲೆ ಅಲ್ಲಿ ನಿಂತು ನಂದೇನು ತಗದ.
ಅದಕ್ಕಲ್ಲಿ ಹೋದೇನು?
ಹ್ಞೂ ರೀ,
ಏ ಕಿಸುಮಂಗ್ರಿ, ನೀ ಹೋಗಿ ಬೆಳಗಾವ್ ಬಸ್ ಸ್ಟ್ಯಾಂಡ್ನಾಗ ಬಗ್ಗಿದ್ರು ನಿನಗೆ ಬಲ ಸಿಗಂಗಿಲ್ಲ ಬಾ ಇಲ್ಲಿ. ಮಾತಿನ ಮುಂದದ ನಿನಗ ಕರೆ ಹೇಳ್ಬೇಕಂದ್ರ ಒಂದು ಹುಡುಗಿ ಸಲುವಾಗಿ ಬಹಳ ತಲೆ ಕಟ್ಸ್ಕೊಂಡು ತಿರ್ಗಾಡಕತ್ತಿ ತಮ್ಮ.
ಮಾತಿನ ಮುಂದೆ ಅನ್ರಿ. ಹ್ಞೂ ರೀ ಅಪ್ಪರ, ಮೂರ್ ಎಕರೆ ಹೊಲ ಹಾಕಿ ಹೆನಕ ಬಡ್ದನ್ರಿ.
ಅದಕ್ಕ ಬೆಳಿಗ್ಗೆ ಆರು ಏಳು ಗಂಟೆ ಆದ್ರೂ ಮಕ್ಕಳು ಆಳಿ ಬೆಳತಾನ.
ಹ್ಞೂ ರೀ ಅಪ್ಪ, ಹ್ಞೂ ರೀ ಯಪ್ಪ.
ಹೌದಲ್ಲ? ಒಂದ್ ಹುಡುಗಿನ ಪ್ರೀತಿ ಮಾಡಕತ್ತಿ. ಹ್ಮ್
ಖರೆ ಹೇಳ್ಬೇಕಂದ್ರ ನೀವು ಮನುಷ್ಯರಿಗೆ ಹುಟ್ರಿ ನೋಡ್ರಿ.
ಇಲ್ಲ, ನಾ ಯಾರಿಗೆ ಹುಟ್ಟೇನ್ ನನಗ ಗೊತ್ತಿಲ್ಲ ಬಿಡು.
ಹಂಗಲ್ರಿ, ಇದ್ದ ಭವಿಷ್ಯ ಇದ್ದಂಗ ಹೇಳಿದ್ರಲ್ಲ ಅಪ್ಪರ. ನೀವ್ ಹೇಳಿದಂಗ ಒಂದ್ ಹುಡುಗಿ ಗಂಟು ಬಿದ್ದದ್ ನಾ ಕರನ.
ಆ ಹೌದ್, ಗಂಟು ಬಿದ್ದಾಳ
ಆಕಿ ಅಕ್ಕಿ ಇಕ್ಕಿ ಬೇರೆ ಯಾರು ಅಲ್ರಿ, ಈಕಿನ ರೀ
ಹೊಟ್ಯಾಗ ಖಾರ ಕಲಸ್ತಾನ್ರಿ ಇವ.
ಅಪಾರ. ಜೋಡಿ ಜೋಡಿ ಹಂಗೈತ್ರಿ ಸೇಮ್.
ಆಕಿನ ಗೊತ್ ಗೊತ್ತೈತ್ ಕೈ ತೆಗಿ. ಸ್ವಾಮಿಗಳ ಮುಂದೆ ಕೈ ಹಾಕಬಾರ್ದು, ಕೈ ತೆಗಿಲಿ.
ಏ ಸ್ವಾಮಿಗಳಾದ್ರ ನೀನು ಪುರ್ತಕ್ಕಿದ್ದಿ ನೋಡು, ಎಷ್ಟ್ ಸರ್ ಅಧಿಕ ಪಂಡಿತ್ ಹೆಂಗ್ ನಿಂತಾರ.
ಅವ ಇಕ್ಕಿದು ನಿಂದ ರಾಶಿ ಹೊಂದಂಗಿಲ್ಲ.
ಯಾಕ ಅನ್ನಂಗಿಲ್ಲ
ಆಕಿದ ಅಂಕಿ ಮೂರ್ ಆಗತ್ತ, ನಿಂದ ಆರಾಗತ್ತ, ಎರಡು ಸೇರಿ ಅರವತ್ತ ಮೂರ್ ಆಗತ್ತ.
ಯಪ್ಪ? ಮರ್ ಎಷ್ಟಾಗತ್ತ?
ಅರವತ್ತ ಮೂರ್.
ಹನ್ನೊಂದು ರೂಪಾಯಿ ದಕ್ಷಿಣನ ಕೊಟ್ರಿ ನಿನಗ. ಮರ್ಯಾದೆಯಿಂದ ನಮ್ಮದಿಬ್ಬರದು ಕೂಡಿ ಹಂಗಾರ ಮಾಡಿ ಮೂವತ್ತ್ ಮೂರು ಮಾಡಿ ಸುದ್ದಿ ಮಾಡು,
ನನ್ನೇನು ಓಸಿ ಬರ್ಕೊಳವ್ ಮಾಡಿ ಅನ್ಲೇ?
ಸುದ್ದಿ ಮಾಡ್ರಿ.
ಸ್ವಾಮಿಗಳ ಮುಂದೆ ಕೈ ಹಾಕ್ಬಾರ್ದು, ಕೈ ತೆಗಿಲೆ.
ಏ ನಮ್ಮ ಹುಡುಗಿ ಮೇಲೆ ನಾ ಕೈ
ಚಪ್ಪಲ್ಲೇ ಬಡ್ದರ ಭೋಸುಡಿಕೆ ಕೈ ತೆಗಿ.
ಸ್ವಾಮಿಗಳ ಬಾಯಾಗ ಬೋಸಡಿಕೆ.
ಯಾಕ ಸ್ವಾಮಿಗಳು ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ?
ನನಗೆ ಗೊತ್ತಿಲ್ಲ,
ಅವ್ರೇನು ಮನುಷ್ಯರಿಗೆ ಹುಟ್ಟಿಲ್ಲ?
ಗೊತ್ತಿಲ್ಲ.
ಸ್ವಾಮಿ ಹಾಗ ಪಿತ್ತರ್ ಪಿಲ್ಲಿ ಮಗನ ನನಗ್ಯಾಕ ಪಿತ್ತ ನೆತ್ತಿಗೆ ಎರ್ಸಾಕತ್ತಿ? ಅವನು ಹೊಳ್ಳ ಮುಳ್ಳ ಬರ್ತಾನ, ನಮ್ಮ ಹುಡುಗಿನ ಮುಟ್ತಾನ ಮಗ.
ಅವ್ನು ಈ ನಮ್ಮ ಊರಾಗ ಪಿತೃ ಪಿಲ್ಲಿ ಬೇಗಳ ಬೇಯ ಇವ್ ಅವ್ನು ಶಿವ್ಯ ಮಗ ಒಬ್ಬ.
ಓಂ ಆದಿತ್ಯ ಹಸ್ತಿ ಗುರುಪುಷ್ಯ ಯೋಗ ಬುಧಾನುರಾಧಿ ರಮ್ಯ ರಕ್ಷಿತಾ Pooja Gandhi.
ಈ
Single bedroom double bedroom A C ಇರ್ದೈತ್ರಿ ನಡಿತೈತಿ, ಫ್ಯಾನ್ ಮಾತ್ರ ಇರಬೇಕು.
ಮತ್ತ ಸ್ಟೆಪ್ನಿ ಒಂದ್ ಬ್ಯಾಡನ ಯಪ್ಪ.
ಅವೆಲ್ಲ ನಿಮಗ ಬೇ ನಿಮ್ಮ ಸಲುವಾಗಿ ಬಿಟ್ಟು ಕೊಟ್ಟು ಬಿಟ್ಟಿವಿ
ಹಾ ಹಾ ನಿಮ್ಮನ್ನ ಇಟ್ಟು ದಿವಸ ಆತ ಎಲ್ಲಿ ನೋಡೇ ಇಲ್ಲಲ್ರಿ ನಾನು.
ನಾವು. ಗುಡ್ಡದಾಗಿರೋ ಸ್ವಾಮಿಗಳು ಕಪ್ಪತ್ತು ಗುಡ್ಡದಾಗ ಎಪ್ಪತ್ತು ವರ್ಷ ತಪಲಾ ತಿಂದು ಕಪ್ಪಿ ಮೇಲೆ ಸೂಜಿ ಇಟ್ಟು, ಸೂಜಿ ಮೇಲೆ ಗಜ್ಗ ಇಟ್ಟು, ಗಜ್ಗದ ಮೇಲೆ ಗಜಮ್ಮ ನಿಂತು ತಪಸ್ಸು ಮಾಡೇನಿಲೆ
ಮತ್ತೆ ಎಲ್ಲಿ ಇರ್ತೀರಿ? ಹಾ ಅಯ್ಯೋ ಎಂತ ಪವಾಡ ಪುರುಷ, ಹಸಿರು ತಪ್ಲ ತಿಂದು ಹಸಿರ ಇಟ್ಟಿರ್ಬೇಕಪ್ಪ ನೀವು.
ನೋಡಿವ ಕಲರ್ ಅಲ್ಲಿ
ಎಂತ ಪವಾಡ ಪುರುಷರಪ್ಪ. ಅಟ್ಟೆಲ್ಲ ಮಾಡ್ರಿ. ಈ ಕಪ್ಪಿ ಮೇಲೆ ಸೂಜಿ, ಸೂಜಿ ಮೇಲೆ ಗಜಗ ಇಡ್ಬೇಕಾದ್ರೆ ಬಡ್ಡೆ ಕಪ್ಪಿ ಗತಿ ಏನಾಗಿರ್ಬಾರ್ದು.
ಗಜಗ್ ಏನಾಗೈತಿ ಅದನ್ನು ವಿಚಾರ ಮಾಡಿ.
ಗಜಗೊಂದೈತಲ್ಲ ಅಲ್ಲಿ.
ಹಾ
ಇಂಥ ಪವಾಡ ಪುರುಷರು ನಮ್ಮ ಊರಿಗೆ ಬಂದಿರಿ ಅಂದ್ರೆ ಬಾ ಚಲೋ ಆತು. ನಿಮ್ ಜೋಡಿ ಒಂದು ಸೆಲ್ಫಿ ಬೇಕಪ್ಪ.
ನನ್ನ ಪುಣ್ಯ. ಆ ಬೇಡ ಬೇಡ, ನಿನ್ನ ಮೊಬೈಲ ಬಾದಾಗತ್ತ, ಡಿಸ್ಪ್ಲೇ ಡಿಸ್ಪ್ಲೇ ಒಡೆಯತ್ತಲೇ ಬೇಡ.
ಏ ಯಾಕೆ ಆದ್ರೆ ಆಗಲ್ರಿ. ನಾನು ಏ ಹೋಲ್ರಿ, ಈ ಮನ್ಯಾಗ ಇದ್ರಿಗೆ ಒಂದು ಫೋಟೋ ಹಾಕಿರ್ತಾರಲ್ಲ, ನನ್ನನ್ನು ನೋಡಿ ಯೋಗ ಬರುತ್ತದೆ ಅಂತ. ಹಂಗ ನಾ ನಿಮ್ದು ಟಾಯ್ಲೆಟ್ನಾಗ ಹಾಕ್ಬೇಕಂತ ಮಾಡೀನ್ರಿ.
ಎಲ್ಲ ಒಯ್ದು ಬಸ್ ಸ್ಟ್ಯಾಂಡ್ ಮೂತ್ರ್ಯಾಗಿಡು. ಯಾವ ಪಿಂಡ್ರಿ ಮಗನ ಎಲ್ಲ ಕೊಡಲ್ಲ, ಅಲ್ಲೇ ದೂರ ನಿಲ್, ನೀ ದೂರ ನಿಲ್ಲೋ, ಒಟ್ಟು ಬೇಡ, ಬರಬೇಡ ಸಮೀಪ.
ಒಂದ್ ಸೆಲ್ಫಿ ಸೆಲ್ಫಿ ಅಪ್ಪರ. ಏ ಹಂಗ ಮಾಡ್ಬೇಡ್ರಿ, ಒಂದ್ ಸೆಲ್ಫಿ. ಏ ಸೆಲ್ಫಿ. ಅವ್ನು ಇವ್ನ್ ನೋಡ್ ಮಗ ಹೆಂಗಾಗಿ ಬಂದಾನ ಲೇ.
ಗುರ್ತ ಹಿಡ್ದೆ ಇಲ್ಲಿ
ಈ ಒಂದ್ ಈಟ ಇರಕ್ಲಿ ಒಂದ ಚಡ್ಡ ಕಾಲಾಕಿ ದೊಡ್ಡವ್ರಾದ ಮಕ್ಳು ನಾವು, ನನಗ್ ಗುರ್ತು ಸಿಗಂಗಿಲ್ಲ ಅಲ್ಲಿ. ನೀ
ನಿನಗ್ ಗುರ್ತು ಸಿಕ್ತು. ಅದ್ ನೋಡೋದು ಇದ್ ನೋಡ ಹೆಂಗ ನಿಂತೈತಿ ಜರ್ಸಿ ಆಕಳ್ ನಿಂತಂಗ.
ಗೊತ್ತಾಗಿಲ್ಲ ಅದಕ್ಕ.
ಏಯ್ ಈಕಿ ನಾ ಮದುವೆ ಆಗವ, ನಾ ಮದುವೆ ಆಗವ,
ಏಯ್ ನಾ ಮದ್ವೆ ಆಗವ ಅಪ್ಪಾಜಿ, ನಾ ಮದ್ವೆ ಆಗವ.
ಸುಮ್ಮನ ಜಗಳ ಆಡೋದು ಬೇಡ.
ಹೆಂಗ್ ಮಾಡ್ನು?
ಈಕಿನ ಇಬ್ರು ಕೂಡಿ ಮದುವೆ ಆಗೋನು.
ಇಬ್ರು ಕೂಡ ವಾಜಾಗಂಗಿಲ್ಲ ಆಕಿ.
ಏನ್ ದೊಡ್ಡದು, ಒಂದ್ ಆರು ತಿಂಗಳು ನನ್ನ ಮನ್ಯಾಗ ಇರ್ತಾಳ, ಮೂರ್ ತಿಂಗಳು ನೀ ಕರ್ಕೊಂಡು ಹೋಗ್ಲೆ.
ಏ ಅಷ್ಟ್ ಮಾಡ್ಬಿಡ್ನ ಅಪ್ಪಾಜಿ. ಎಂತ ದೊಡ್ಡ ಮನಸ್ಸು ನಿಂದು.
ಭಾರಿ ದೊಡ್ಡ ಮನೆ,
ಆರು ತಿಂಗಳಷ್ಟ ಮೂರು ತಿಂಗಳಷ್ಟ ನಿನ್ನ ಕಡೆ, ಆರು ತಿಂಗಳು ನನ್ನ ಕಡೆ.
ಎಂಜಾಯ್ ಮಾಡು.
ಯಾವ ಜಾಗದಾಗ ಹೊಡೆದ್ರ ಸಾವ್ತೀನಿ ಅಂದ್ರ ಮೂರು ತಿಂಗಳು ನೀ ಲೋಡ್ ಮಾಡಿ ಕಳ್ಸವನ್ನ ಆರು ತಿಂಗಳು ಲೋ ಅನ್ಲೋಡ್ ಮಾಡಿ ಫ್ರೆಶ್ ಮಾಡಿ ಹೊಳ್ಳಿ ನಿನ್ನ ಕಡೆ ಕಳಿಸ್ಲ.
ನನ್ನ ಜಾಗ ಇನ್ನೂ ಯಾರಿಗೂ ಸಿಕ್ಕಿಲ್ಲ, ಮತ್ತೇನ್ ಮಾಡೋದು?
ನಾವು ಕೆರ ಹರಿತಾವ ಬೇಡ, ಸುಮ್ಮ ಉದ್ದಕ್ಕ ಸೀಳುನು.
ಹ್ಮ್
ಆ ಕಡೆ ನೀ ತಗೋ, ಈ ಕಡೆ ನಾಲ್ಕು.
ಏನು ಉಪ್ಪಿನಕಾಯಿ ಹಾಕಿ ನೆಕ್ಕಲೆ ಅನ್ನೋದನ್ನ ಮಗ, ತನಗೂ ಲಾಭ ಇಲ್ಲ ನನಗೂ ಲಾಭ ಇಲ್ಲ. ಬ್ಯಾರೆ ಬ್ಯಾರೆ ಹೇಳು.
ಬ್ಯಾರೆ ಅಂದ್ರ ಉದ್ದ ಸೀಳುದು ಬ್ಯಾಡ, ಐಕಿನ್ನ ಅಡ್ಡು ಸೀಳ್ಬಿಡ್ನು.
ಹ್ಮ್
ಮ್ಯಾಗಿನ್ ನಿನಗ, ತೆಳಗಿನ ನನಗ.
ಏನಕ್ಕೆ ಹೂ ಅಂತೀವೋ ಅಣ್ಣ? ಗುಡ್ಡಗಾಡ ನಮಗ್ ಬಿಟ್ಟು ನೀರಾವರಿ ಹೊಡ್ಕೋಬೇಕು ಮಗ. ಅದೇನಾಗಂಗಿಲ್ಲ. ಈಕಿನಿಬ್ರು ಕೂಡಿ ಮದುವೆಯಾಗುನು ಸೇಮ್ ಕಲರ್ ಚಪ್ಪಲ್ ಹೊಲಸುನು.
ಹ್ಮ್ ಮೀಶೋದಾಗ ಆರ್ಡರ್ ಮಾಡು.
ಹಾ, ನನ್ನ ಚಪ್ಪಲ್ ಮನಿ ಮುಂದೆ ಕಂಡು ಅಂದ್ರೆ ನೀ ಬರಬೇಡ, ನಿನ್ನೂ ಚಪ್ಪಲ್ ಕಂಡು ಅಂದ್ರೆ ನಾ ಬರಂಗಿಲ್ಲ.
ಹಂಗ ಸೇಮ್ ಚಪ್ಪಲ ಬ್ಯಾರೆದವ್ರು ಹಾಕೊಂಬಂದ್ರಂದ್ರ?
ಅವನು ನಮ್ಮ ಅಣ್ಣ ಅಂತ ತಿಳ್ಕೊಂಡು ಕರ್ಕೊಂಡು ಹೋಗೋದು.
ಅಷ್ಟ. ಮೂರನೇ
ಜೀವನದಾಗ ಅಡ್ಜಸ್ಟ್ಮೆಂಟ್ ಇರ್ಬೇಕು ಮನುಷ್ಯಾಗ.
ಮೂ ಮೂರನೇ ತಮ್ಮವ
ಆತ ಹಂಗ ಪಾಳಿ ಹಚ್ಚಲಿ ನಮಗನಾಗೋದು.
ಅಷ್ಟ ಅಷ್ಟ ಮಾಡ್ಬಿಡ್ನಪ್ಪ.
ಎಲ್ಲಾರು ಅಂತಂಬ್ರಂಗ ಇರ್ತೀವಿ, ಅಡ್ಜಸ್ಟ್ ಮಾಡ್ಕೊಂತೀವಿ.
ಕೂಗೊಡೋದು ನೋಡಿದ್ರೆ ಇವ್ರ ತಮ್ಮಗಳು ಭಾಳ ಮಂದಿ ಅದಾರಪ್ಪ ಇಲ್ಲಿ.
ಮತ್ತ ಅನುಭವ ಇದ್ದಲ್ಲಿ ಅಮೃತ ಇರತ್ತಲೇ.
ಹ್ಞೂ, ಟವರಸ್ ಮಾಡಿ ಹಿರ್ಕೊಂಡ ಹೋಗೋದು ಇವ್ರು ನಟ್ರುನು.
ಏಯ್ ನಾ ಮದುವೆ ಆಗವ, ಏ ಎಳತವ
ಏಯ್ ನಾ ಮದುವೆ ಆಗವ, ಏಯ್ ನಾ ಮದುವೆ ಆಗವ, ಏ ಹಿಡ್ಕೊ
ವಾದಳು, ಏ ವಾದಳಲೇ ಎಳ್ಕೊಂಬ ಬಾ, ಬರೋ ನಿಮ್ಮ ಅವನು ಬಾ ಬಾ. ಇದೊಂದು ತಿಂಗಳು ನನ್ನ ಮೇಲೆ ಮುಗಿಸೋ ಬಾ.
ಎಲ್ಬ ಹತ್ತಾವ ಏನ್ ಮಾಡ್ಲಿ.
ಅವನ ಗಂಡಸರದ ಬಿರುಸರ ಹತ್ತೈತಿಲ್ಲಲೇ ನಿನಗ.
ನಿನ್ ಮೈಯಾಗ ಎಲ್ಲಿ ಬಿರ್ಸತ್ಬೇಕಲ್ಲ ಎಲ್ಲ ಮ್ಯಾತ್ಗಾಗಿ.
ಬ್ಯಾ ನಮನಿ ಬರ್ಗೆಟ್ಟಿ ಓ ಮಗನ.
ಗಣ ಬರ್ಗೆಟ್ನಪ್ಪ ತಂಡಿ ದಿನಕ್ಕ.
ಇಟ್ಟಾಕಿ ನನಗೂ ತಕ್ಕಂಗಿಲ್ಲ ನಿನಗೂ ತಕ್ಕಂಗಿಲ್ಲ.
ಹೌದ್ಲಿ ಹೇಳಿ.
ದೋಸ್ತ ಹೆಂಗೈತೆ ಅವತಾರ?
ಏ ನಿನ್ನವನ ಅವತಾರ ನಿನ್ ಇದೇನ್ಲೇ ನಿನ್ನ ಅವತಾರ?
ಏನ್ ಮಾಡು, ಸಾಲಗಾರ ಕಾಟ ಹೆಚ್ಚಾಗಿ ಹೊಳಿದಂಡಿಗೆ ಹೋಗಿ ಕುಂತಿದ್ದೆ.
ಹಾ
ಯಾವನು ಸ್ವಾಮಿ ಇವತ್ತನ್ನೆಲ್ಲ ಬಿಚ್ಚಿಟ್ಟು ಶಿವ ಶಿವ ಅಂತ ನೀರ್ನ್ಯಾಗ ಮುನಿಗಿದ.
ಹಾ
ನಾನು ಹರ ಹರ ಅಂತ ಹೊಡ್ಕೊಂಬಂದೆ.
ಹಾ ನಿನ್ನವ್ ನಿನ್ನ ಮನಿ ಕಟ್ಕೊಂಡು ಅವ್ನ್ ಅಲ್ಲ ಸ್ವಾಮಿನೋ ಹರರ ಅಂತ ಹೊಯ್ಕೋತವಾದ ಮತ್ ಸ್ವಾಮಿ ಗತಿ ಚಲೋ ಮಾಡ್ತೇಪ್ಪ.
ಗಂಗಾವತಿ
ನಿನ್ನವ್ನ ಇಂಥ ಬರೀ ಅಳಗಲ್ ಹಚ್ಚು ದಗದ. ನನಗೂ ಒಂದು ನಂಬರ್ ಹೇಳಿದೆ, ಹೊಲ ಹೋತು ಮನಿ ಹೋತು ಎಲ್ಲ ಹೊಯ್ಕೋತ ಹೋತು.
ನಂಬರ್ ಹೇಳಿದ್ನಲ್ಲ, ಎಷ್ಟು ಹೇಳಿದ್ನಲ್ಲ ಅದ?
ಇಪ್ಪತ್ತಾರು ಹೇಳಿದ್ದೀನಿ, ನಿಮ್ಮ ಮೌನ ಇಪ್ಪತ್ತೆಂಟು ನಂಬರ್ ಆಯ್ತು.
ಹಲೋ, ಅವನು ನನ್ನ ನಮ್ ನನ್ನ ನಂಬರ್ ಯಾವತ್ತೂ ಫೇಲ್ ಆಗಿಲ್ಲ.
ಫೇಲ್ ಆತಲ್ಲ
ಇದು ಯಾವಾರ ಹಚ್ಚಿದ್ದಿ?
ರವಿವಾರ
ಆ ಬಂದಿರ್ತೈತೆ ನೋಡ, ಆ ಕಡೆ ಈ ಕಡೆ ಹೇಳಕತ್ತಾರ, ಅಲ್ಲಿಯೂ ಹೇಳಕತ್ತಾರ.
ಸೂಟಿ.
ಅನುಭವಸ್ಥರು ಇರ್ತಾರಲ್ಲೇ, ಕೇಳ್ಬೇಕು ಅವ್ರನ್ನ.
ಇನ್ನೊಂದ್ಸಲ ಹಚ್ಚುದಾದ್ರ ನಿಮ್ಮನ್ನ ಕೇಳಿ ಹಚ್ತಾನ ಅಪ್ಪ.
ಬರೋಬ್ಬರಿ ಐತೆ. ರವಿವಾರ ಬಂದಿರ್ತಾವ, ಹಚ್ಚನ ಎಲ್ಲ ಹೊಯ್ಕೊಂತ ಹೋಗ್ಯಾವ.
ಈಗ ಹೆಂಗ್ ಮಾಡಲಿ ಸಾರ್ಗಾರ್ ನಾನು ಚಪ್ಪಲ್ಲಿ ಹೊಡ್ಯಾಕತ್ತಾರ.
ಮತ್ತ ಆಡ ಲೇ ಸಾಲ ಸಾಲ ಅಂತ ಬಡ್ಕೊಂತಿಯಲ್ಲ, ಎಟ್ಟೈತ್ಲೇ ನೀನು ಸಾಲ?
ಬರ್ಬರ ಒಂದ್ ಎರಡೂವರೆ ಲಕ್ಷ ರೂಪಾಯಿ ಆಗ್ಬೋದು.
ಚಿಲ್ಲರ್ ಜುಜುಬಿ.
ಹಾ, ಇವನು ಎರಡೂವರೆ ಲಕ್ಷ ರೂಪಾಯಿ ಚಿಲ್ಲರ್ ಜುಜ್ಬಿಯ.
ನೀ ಸಾಲ ಮಾಡಿದಷ್ಟು ರೊಕ್ಕ ಚಾದ ಅಂಗಡಿಯಾಗ ಟಿಪ್ಸ್ ಹೋಗಿ ತಿನ್ನ.
ಇವನು ಎರಡೂವರೆ ಲಕ್ಷ ರೂಪಾಯಿ ಟಿಪ್ಸ್ ಹೋಗುತ್ತೆ ಅಂದ್ರೆ ನಿಂದೆಟ್ಟೈತ್ಲೆ ಸಾಲ?
ಹದಿನಾರು ಲಕ್ಷ ಹದಿನಾರು ಸಾವಿರ ಹದಿನಾರು ರೂಪಾಯಿ ಹದಿನಾರು ಪೈಸೆ ಐತಿ.
ಈ ಹದಿನಾರು ಪೈಸೆ ಎದರಲ್ಲಿ?
ಗಂಟು ಲೆಕ್ಕ ಇರಬಾರದು, ಪೈಸೆ ಲೆಕ್ಕ ಇರ್ಬೇಕು.
ಹಾ,
ಅಂದಾಗ ಮತ್ತೊಬ್ಬ ಯಾವಾರ ಸಾಲ ಕೊಡ್ತಾನ.
ಹೋ ಹೋ ಹೋ
ಸಾಲ ಕೊಡೋದು ತಗೊಳ್ಳೋದು ದೊಡ್ಡದಲ್ಲಲ್ಲಿ.
ಹಾ,
ಸಾಲಗಾರ ಮನಿಗೆ ಸಾಲ ಕೇಳಾಕ್ ಬಂದಾಗ ಕುಂದುರಿಸಿ ಚಾ ಕುಡಿಸಿ ಮತ್ತ ಅವನ ಕಡೆನ ಒಂದ್ ಐದು ಸಾವಿರ ಇಸ್ಕೊಂಡು ಕಳ್ಸೋ ಟೆಕ್ನಿಕ್ ಬೇಕ ಮನುಷ್ಯಾಗ.
ಆ ಟೆಕ್ನಿಕ್ ಬಿಜಾಪುರ ಕಾಡ್ಯಾಗ ಬಿಟ್ರೆ ಮತ್ತೆ ಅವಂಗ ಹುಟ್ಟುದಿಲ್ಲ ಅದು.
ಯಪ್ಪ ಹೌದಾ ದೋಸ್ತ, ಈ ಊರಾಗಿದ್ರೆ ಸಾಲಗಾರ ಚಪ್ಪಲ್ಲೇ ಬಡಿತಾರ.
ಮತ್ತೆ ಹೆಂಗ್ ಮಾಡುದ್ಲೆ?
ಆಕಿನ ನೀನ ಮದುವೆಯಾಗಿ ಆರಾಮಿರು ಹೋಗು.
ಹಲೋ ಬ್ರದರ್ ಬಾಯ್ ಇಲ್ಲಿ.
ಆಕಿನ್ ತಗೊಂಡ್ ನಾ ಏನ್ ಮಾಡ್ಲಿ? ಅವ್ನವ್ನ ಊರಾಗ ನೀನ್ ಚಪ್ಪಲ್ ತೊಗೊಂಡ್ಬಿಡೋದು ಅಷ್ಟ ಅಲ್ದ ನನ್ನ ಕಾಲ್ ಮರ್ಲೇನೋ ಹೊಡಿತಾರ. ಈಗ ನನಗೂ ಒಂದ್ ದಾರಿ ನೀನ ತೋರಿಸ್ಬೇಕು, ನಾ ಅಂಕ್ರ ನೀನ್ ಬಿಡಂಗಿಲ್ಲ.
ಏನ್ ಮಾಡೋದು ಈಗ? ನೀ ಎಲ್ಲಿ ಬಿಟ್ಟಿ? ಸಣ್ಣಾಗಿರ್ತಿಂದ ಬೆನ್ನ ಹತ್ತಿ ನಡಿ.
ಹತ್ತಾವ ನಾನು.
ಈ ಊರಾಗಿರೋದು ಬೇಡ, ಎಲ್ಲಾರ ದೂರ ಹೋಗುನು.
ಹ್ಮ್ ಹ್ಮ್
ದೂರ ಹೋಗಿ ಊರ್ ಹೊರಗೆ ಒಂದು ಯಾವ್ದಾರ ಹಾಳು ಮನಿ ಇರತ್ತ, ಅದನ್ನ ಸುಣ್ಣ ಬಣ್ಣ ಬಳದು ನಮ್ಮ ಮಠ ಮಾಡ್ಕೊಳ್ಳೋನು.
ಇರ್ತಾವ. ಹಾ,
ನಾ ಗುರು ಆಗ್ತೀನಿ, ನೀ ಶಿಷ್ಯ ಆಗ್ಲಿ.
ಶಿಷ್ಯಾಗಿ ನನ್ನ ಕೆಲಸ
ಬೆಳಿಗ್ಗೆ ಎದ್ದು ಊರಾಗ ಪ್ರಚಾರಕ್ಕೆ ಹೋಗೋದು.
ಏನಂತ
ನೋಡ್ರಿ, ನಿಮ್ಮೂರಿಗೆ ಶ್ರೀ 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 ಶಿವಾನಂದ ಸ್ವಾಮಿಗಳು ಬಂದಾರ್ರಿ.
ಬಂದಾರ್ರಿ.
ತಾರುಣ್ಯ ಬಲ, ಪುತ್ರ ಪ್ರಾಪ್ತಿ, ವರ್ಕ ಕನ್ಯಾ, ಕನ್ಯಾ ಕೊರ ಬೇಕಾದವರು ನಮ್ಮ ಅಜ್ಜಾರ ಮಠಕ್ಕೆ ಬರ್ರಿ. ಯಾರಿಗೆ ಮಕ್ಕಳಾಗಿಲ್ಲ ಮೊದಲು ಬರ್ರಿ ಅಂತೇಳು.
ಯಾಕ ಮಕ್ಕಳ ಕೊಡ್ತೇನಿ
ಯಾಕ ನಿನ್ನ ಕಣ್ಣಿಗೆ ಹೆಂಗ್ ಕಾಣಕತ್ತೀನಿ?
ಅಲ್ಲಿ?
ಮಕ್ಕಳ ಒಳಗದಾವು, ನಾ ಕಿರ್ದಿರ್ದು ಕೊಡ್ತೀನಿ.
ಅವೇನ್ ಆಡ ಅನ್ಲೇ ಹಿರಿಯರು ಕೊಡಕ? ಓ, ಹಂಗ ಆಶ್ವಾಸನೆ ಕೊಡು.
ಆ ಪುತ್ರ ಪ್ರಾಪ್ತಿ
ಅದೇನ್ಲೇ ಪುತ್ರನ್ ಪರತಿ?
ಇಲ್ಲ, ನಿಮ್ಮ ಆಯಿ ಡಬರಿ. ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಫಲ.
ಓಹೋ,
ಮಕ್ಕಳ ನಾವು ಕೊಡಕ್ ಬರತ್ತೇನ್ಲಿ?
ಮತ್ತ ಯಾರು?
ಸ್ವಾಮಿಗಳಂದ್ರೆ ಏನು? ದೇವ್ರ ಏಜೆಂಟ್ರ್ ಇದ್ದಂಗ ನಾವು.
ಹಾ,
ಬರೇ ಆರ್ಡರ್ ಹಿಡಿಯೋದಷ್ಟ ನಮ್ಮ ಕೆಲಸ, ಕೊಡೋದು ಬಿಡೋದು ಮ್ಯಾಲ ಕುಂತವನ ಕೆಲಸ. ಮಠಕ್ಕೇನು ಬರ್ತಾರ ಭಕ್ತರ, ಬರೇ ಅವ್ರಿಗೆ ಆಶ್ವಾಸನೆ ಕೊಡೋದು.
ಹ್ಮ್
ನೋಡ್ರಿ, ನಿಮಗೆ ಈ ವರ್ಷ ಮಕ್ಕಳಾಗ್ತಾವ, ವಿಚಾರ ಮಾಡಬೇಡ್ರಿ ಅಂತ ಹೇಳಿ ಒಲೆಯಾಗಿನ ಬೂದಿ ಕೊಟ್ಟು ಕಳಿಸೋದು. ಒಂದು ವರ್ಷದಾಗ ಮಕ್ಕಳಾದು ಅವ್ರ ಪುಣ್ಯ.
ಆಗ್ಲಿಲ್ಲ ಅಂದ್ರ
ಆ ಮಠ ಮುಚ್ಚೋದು, ಮುಂದಿನ ಮಠಕ್ಕೆ ಝೆಂಡಾ ಇರ್ಸೋದು.
ಗುಡ್ ಐಡಿಯಾ, ಗುಡ್ ಐಡಿಯಾ, ಅಷ್ಟೇ ಮಾಡ್ಬಿಡ.
ದೋಸ್ತ, ಈಗಿನ ಕಾಲದಾಗ ನಿಯತ್ತಿನ ಸ್ವಾಮಿಗಳಿಗೆ ಯಾರೂ ಬೆಲೆ ಕೊಡಂಗಿಲ್ಲಲೇ.
ಹಾ, ಕರೆಯಲ್ಲಿ
ನಮ್ಮಂಥ ಕಳ್ಳ ನನ್ನ ಮಕ್ಕಳು ಹೊಟ್ಟೆ ಪಾಡಿಗೆ ಬಂದ್ರೆ ಸಾಕು, ಅಡಿಗೆ ಮನೆ ಕುಂದ್ರಿಸಿ ಊಟಕ್ಕೆ ಹಾಕ್ತಾರ. ನಡಿ, ಇವತ್ತಿಂದ ನಾನೇ ಕಳ್ಳಗರು.
ನಾನೇ ಸುಳ್ಳು ಶಿಷ್ಯ.
ದೋಸ್ತಿಗೆ ದೋಸ್ತಿ.
ಫಿಫ್ಟಿಗೆ ಫಿಫ್ಟಿ.
ಸಾರಿ ಸರ್, ಫಿಫ್ಟಿ ಇಲ್ಲ.
ಯಾಕ?
ಮತ್ ಫಿಫ್ಟಿ ಅಂದ್ರೆ ಮಗ್ಲಾಗ ಹಾಸಿಗೆ ತಗೊಂಡು ಬರೋ ಮಗನಿ.
ಇಲ್ಲ ಅಪ್ಪಾಜಿ.
ಎಲ್ಲದ್ರಾಗ ಫಿಫ್ಟಿ ಇಲ್ಲ, ಕೆಲವೊಂದ್ರಾಗ ಅಟ್ಟ.
ಹ್ಞೂ ಹ್ಞೂ.
ನಡಿ. ಈ ಆಹಾ ಲಾ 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 ಲಾ. ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ಹೇ ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ. ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ಹೇ ನನ್ನಿಂದ ನಿನ್ನ
ನಿನ್ನಿಂದ ನನ್ನ.
ದೂರ ಮಾಡಲು ಎಂದೂ ಆಗಲ್ಲ.
ಊರೊಂದು ಏತಕ್ಕೆ ಬೇಕು,
ಮನೆಯೊಂದು ಏಕಿರಬೇಕು,
ಎಲ್ಲಿರಲಿ ನಮ್ಮ ಊರದೇ,
ನಮಗಿಲ್ಲಿ ಯಾರ ಹಂಗಿದೆ,
ನಮಗಿನ್ನೂ ಸರಿ ಸಾಟಿ ಯಾರು? ನಾ ಹೃದಯ ಕದಿಯುವ ಕಳ್ಳ,
ಅನ್ಯಾಯ ಒದಿಯುವ ಕುಳ್ಳ,
ಒಂದಾಗಿ ನಾವು ನಿಂತರೆ,
ಜೊತೆಯಾಗಿ ನಾವು ಬಂದರೆ,
ಎದುರಲ್ಲಿ ನಿಲ್ಲೋರು ಯಾರು? ಕಾಲವನ್ನು ತಡೆಯೋರು ಯಾರು ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ಹೇ ನನ್ನಿಂದ ನಿನ್ನ,
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ.